ನಿಮಗೆ ಬೇಜಾರಾದಾಗ ನಿಮ್ಮನ್ನು ನಕ್ಕು ನಗಿಸುವ ಹಾಸ್ಯ ನಟಿ. ಬೆಂಗಳೂರಲ್ಲಿ ಒಂದು ಕಡೆಯಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲು ನೀವು ಬಳಸುವ ಮೆಟ್ರೋದಲ್ಲಿ ಬರುವ ಸುಮಧುರ ಕಂಠದ ಒಡತಿ, ಕಂಚಿನ ಕಂಠವನ್ನೇ ತನ್ನ ಬಂಡವಾಳವನ್ನಾಗಿಸಿಕೊಂಡ ನಿರೂಪಕಿ, ಧ್ವನಿಯ ಸಹಾಯದಿಂದಲೇ ರಾಜ್ಯದ ಕೋಟ್ಯಾಂತರ ಅಭಿಮಾನಿಗಳ ಮನಗೆದ್ದ ಸಾಧಕಿ ಅವರೇ ಕಿರುತೆರೆಯ ಸ್ಟಾರ್ ನಿರೂಪಕಿ aparna vastarey. ನಿನ್ನೆ ಗುರುವಾರ ತನ್ನ ಜೀವನಕ್ಕೆ ಪೂರ್ಣ ವಿರಾಮ ನೀಡಿದ್ದಾರೆ. kannada ಚಿತ್ರರಂಗದಲ್ಲಿ ಅದ್ಭುತವಾದ kannada ಸಂಭಾಷಣೆಯಿಂದ ನಟಿ ನಿರೂಪಕಿ aparna vastarey ಅವರು ಯಾವಾಗಲೂ ಗಮನ ಸೆಳೆಯುತ್ತಾರೆ. ಅಪರ್ಣಾ ಅವರ kannada ನಟನೆ, ಅವರ ಗುಣ ಎಲ್ಲವೂ ಈಗ ನೆನಪು ಮಾತ್ರ. ಅಪರ್ಣಾರವರು ತನ್ನ 57ನೇ ವಯಸ್ಸಿನಲ್ಲಿ ಕ್ಯಾನ್ಸರ್ನಿಂದ ನಿಧನರಾಗಿದ್ದಾರೆ. ಇವರು ಹುಟ್ಟಿದ್ದು ಚಿಕ್ಕಮಗಳೂರಿನ ಪಂಚನವಳ್ಳಿಯಲ್ಲಿ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಸಾಂಪ್ರದಾಯಿಕ ಶೈಲಿಯ ಸೀರೆ, ಹಣೆಯಲ್ಲಿ ಕುಂಕುಮ, ತಲೆಗೆ ಮಲ್ಲಿಗೆ ಹೂವು, ಕೈಯಲ್ಲಿ ಜಗಮಗಿಸುವ ಬಳೆಗಳು, ಎರಡು ಹೆಜ್ಜೆ ಇಟ್ಟು ಒಂದು ಬಾರಿ ಮೈಕ್ ಹಿಡಿದು ಮಾತು ಶುರು ಮಾಡಿದರೆ ಅರಳು ಉರಿದ ಹಾಗೆ ಮಾತನಾಡುವ ಅಪ್ರತಿಮ ನಿರೂಪಕಿ aparna vastarey. 1990ರಲ್ಲಿ ಡಿಡಿ ಚಂದನ ವಾಹಿನಿಯಲ್ಲಿ ಅಪರ್ಣಾರವರು ನಿರೂಪಕಿಯಾಗಿ ಕಾರ್ಯನಿರ್ವಹಿಸಿದ್ದರು. ಅಪ್ಪಟ ಕನ್ನಡದ ಪದಗಳನ್ನು ಮುತ್ತು ಪೋಣಿಸುವಂತೆ ಮಾತನಾಡುವ ಅಪರ್ಣರ ಭಾಷಾ ಶುದ್ಧಿಯ ಬಗ್ಗೆ ಎಲ್ಲರೂ ಹೊಗಳುತ್ತಾರೆ. ಸರ್ಕಾರಿ ಕಾರ್ಯಕ್ರಮದಿಂದ ಸಾಹಿತ್ಯ ಸಮ್ಮೇಳನ ಸೇರಿ ಬಹುತೇಕ ಕಾರ್ಯಕ್ರಮಗಳಲ್ಲಿ ಅಪರ್ಣ ಅವರೇ ನಿರೂಪಣೆ ಮಾಡಿದರೆ ಚಂದ ಎನ್ನುವಷ್ಟರ ಮಟ್ಟಿಗೆ ಅವರು ಛಾಪು ಮೂಡಿಸಿದ್ದರು. 1984ರಲ್ಲಿ ಸ್ಟಾರ್ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ರವರು ತಮ್ಮ ಮಸಣದ ಹೂವು ಸಿನಿಮಾದ ಮೂಲಕ ಅಪರ್ಣರನ್ನು ಪರಿಚಯಿಸಿದರು. ಪುಟ್ಟಣ್ಣ ಕಣಗಾಲ್ರವರ ಕೊನೆಯ ಸಿನಿಮಾ ಇದಾಗಿತ್ತು. ಅಂಬರೀಷ್ ಜಯಂತಿ ಅಭಿನಯಿಸಿದ ಈ ಚಿತ್ರ ಪುಟ್ಟಣ್ಣರವರಿಗೆ ಕೊನೆಯ ಸಿನಿಮಾವಾದರೆ ಅಪರ್ಣರವರಿಗೆ ಮೊದಲ ಸಿನಿಮಾವಾಗಿತ್ತು. ಮುಂದಿನ ದಿನಗಳಲ್ಲಿ ಅಪರ್ಣ ಸಂಗ್ರಾಮ, ನಮ್ಮೂರ ರಾಜ, ಸಾಹಸವೀರ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಚಕ್ರವರ್ತಿ ಇನ್ನೂ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ದರು. ಬಿಗ್ ಬಾಸ್ kannada ಸೀಸನ್ 1ರಲ್ಲಿ ಅಪರ್ಣರವರು ಭಾಗವಹಿಸಿದ್ದರು. ಇನ್ನು ಅನೇಕ ಧಾರಾವಾಹಿಗಳಲ್ಲೂ ನಟಿಸಿದ್ದಾರೆ. ಮೂಡಲಮನೆ, ಮುಕ್ತ, ಇಂತಿ ನಿನ್ನ ಸುಜಾತ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಕೇಂದ್ರ ಸರ್ಕಾರದ ವಿವಿಧ ಭಾರತಿಯಲ್ಲಿ ರೇಡಿಯೋ ಜಾಕಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ ಅಪರ್ಣಾ. 1998ರಲ್ಲಿ ದೀಪಾವಳಿ ವಿಶೇಷ ಕಾರ್ಯಕ್ರಮಕ್ಕೆ ಸತತ 8 ಗಂಟೆಗಳ ಕಾಲ ನಿರೂಪಕಿಯಾಗಿ ಕೆಲಸ ಮಾಡಿದ ದಾಖಲೆ ಇವರದು.
ಇನ್ನು ಕಿರುತೆರೆಯ Maja talkies ಶೋನಲ್ಲಿ ಅಪರ್ಣಾ ಅವರು ವರಲಕ್ಷ್ಮಿ ಪಾತ್ರ ಮಾಡಿದ್ದರು. ಈ ಕಾಮಿಡಿ ಶೋನಲ್ಲಿ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಅಂತಲೇ ಅವರು ಫೇಮಸ್ ಆಗಿದ್ದರು. Maja talkies ವರಲಕ್ಷ್ಮಿ ಪಾತ್ರಕ್ಕೆ ಆಯ್ಕೆಯಾದಾಗ srujan lokesh ಬಳಿ, ನನಗೆ ಕಾಮಿಡಿ ಮಾಡಲು ಬರಲ್ಲ, ಜನ ನನ್ನನ್ನು ಹಾಸ್ಯ ಪಾತ್ರದಲ್ಲಿ ನೋಡೋಕೆ ಇಷ್ಟಪಡಲ್ಲ, ಅದಕ್ಕೆ ನಾನು ಈ ಪಾತ್ರ ಮಾಡಲ್ಲ ಅಂದಿದ್ರು. ಸೃಜನ್ರವರು ಆಕೆಯನ್ನು ಹುರಿದುಂಬಿಸಿ ವರಲಕ್ಷ್ಮಿ ಪಾತ್ರವನ್ನು ಮಾಡಿಸಿದ್ದರು. ಕೆಲವು ದಿನಗಳ ನಂತರ ನೆಗೆಟಿವ್ ಕಾಮೆಂಟ್ಗಳು ಬರತೊಡಗಿದ್ದರಿಂದ srujan lokesh ಬಳಿ, ಇನ್ನು ನಾನು ಈ ಪಾತ್ರ ಮಾಡಲ್ಲ, ನೆಗೆಟಿವ್ ಕಾಮೆಂಟ್ಗಳು ಬರ್ತಾವೆ ಎಂದಾಗ srujan lokesh ಅವರು, ನಿಮಗೆ ನೆಗೆಟಿವ್ ಕಾಮೆಂಟ್ಗಳಿಗಿಂತ ಪಾಸಿಟಿವ್ ಕಾಮೆಂಟ್ಗಳು ಜಾಸ್ತಿ ಬಂದಿದೆ, ನೀವು ಏನೂ ಯೋಚನೆ ಮಾಡದೆ ಇನ್ನೂ ಚೆನ್ನಾಗಿ ಮಾಡಿ, ಜನ ನಿಮ್ಮನ್ನು ಕೈ ಹಿಡಿತಾರೆ ಎಂದಿದ್ರು. ಮುಂದೆ ಆ ವರಲಕ್ಷ್ಮಿ ಪಾತ್ರ ಎಷ್ಟು ಫೇಮಸ್ ಆಯಿತು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ತಾನು ಹಾಸ್ಯ ಕೂಡ ಮಾಡಬಲ್ಲೆ ಎಂದು ಅಪರ್ಣರವರು ಸಾಬೀತುಪಡಿಸಿದರು. ಆ ಪಾತ್ರಕ್ಕೆ ಅಪರ್ಣ ಅಷ್ಟೊಂದು ಜೀವ ತುಂಬಿದ್ದರು. ಇನ್ನು 20 ವರ್ಷಗಳ ಸುದೀರ್ಘ ಗ್ಯಾಪ್ನ ನಂತರ ಗ್ರೇ ಗೇಮ್ಸ್ ಎಂಬ ಸಿನಿಮಾದಲ್ಲಿ ನಟಿಸುವ ಮೂಲಕ ಚಿತ್ರರಂಗಕ್ಕೆ ಕಂಬ್ಯಾಕ್ ಕೂಡ ಮಾಡಿದ್ದರು. ನಿರೂಪಣೆ, kannada ಚಿತ್ರರಂಗ ಹಾಗೂ ಕಿರುತೆರೆಯಲ್ಲಿ ತಮ್ಮದೇ ಆದ ಹೆಜ್ಜೆಗುರುತು ಮೂಡಿಸಿರುವ ಅಪರ್ಣಾ ಅವರದು ಬಹಳ ಚಿಕ್ಕ ಕುಟುಂಬ. ಅಪರ್ಣಾ ಅವರಿಗೆ ಪತಿ ನಾಗರಾಜ್ ವಸ್ತಾರೆ ಅವರೇ ಪ್ರಪಂಚವಾಗಿದ್ದರು. ಯಾಕೆಂದರೆ ಈ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ತಮ್ಮ ಈ ಖಾಸಗಿ ವಿಚಾರದ ಬಗ್ಗೆ ಅಪರ್ಣಾ ಅವರು ಎಲ್ಲಿಯೂ ಹೇಳಿಕೊಂಡಿರಲಿಲ್ಲ. ಅಪರ್ಣಾ ಅವರ ಪತಿ ವಾಸ್ತುಶಿಲ್ಪಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಅಪರ್ಣಾ ಅವರ ಅಗಲಿಕೆ ಬಗ್ಗೆ ಪತಿ ನಾಗರಾಜ್ ವಸ್ತಾರೆಯವರು ಹೇಳಿದ್ದೇನೆಂದರೆ, ಅಪರ್ಣಾ ಇಹಲೋಕದ ವ್ಯಾಪಾರವನ್ನು ತ್ಯಜಿಸಿ ಸ್ವರ್ಗಸ್ಥಳಾಗಿದ್ದಾಳೆ. ಕಳೆದ 2 ವರ್ಷಗಳಿಂದ ನಾನು ಮತ್ತು ಅವಳು ಅವಳ 4ನೇ ಹಂತದಲ್ಲಿದ್ದ ಕ್ಯಾನ್ಸರನ್ನು ಸೆಣಸುತ್ತಾ ಇದ್ದೆವು. ಈ ಹೋರಾಟದಲ್ಲಿ ನಾವಿಬ್ಬರೂ ಸೋತಿದ್ದೇವೆ. ಅಪರ್ಣಾಳಿಗೆ ಬರುವ ಅಕ್ಟೋಬರ್ಗೆ 58 ವರ್ಷ ತುಂಬುತ್ತಿತ್ತು ಎಂದು ಅತ್ಯಂತ ವಿಷಾದದಿಂದ ಹೇಳಿಕೊಂಡಿದ್ದಾರೆ.